ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 8ನೇ ತರಗತಿ ಪಾರ್ಟ್ 2 ಸಮಾಜ ಅಧ್ಯಾಯ 16 ಮೌರ್ಯರು ಮತ್ತು ಕುಶಾನರು. ಇಲ್ಲಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಲ್ಲಿಗೆ ಶುರುವಾಗುತ್ತೆ. ಮೊದಲನೇದಾಗಿ ನೀವು ಪಾಠನ ಅರ್ಥ ಮಾಡ್ಕೊಳ್ಳೋಕ್ಕೆ ಮಕ್ಕಳ ಈ ರೀತಿ ಒಂದು ಸಿಂಪಲ್ ಆಗಿ ಬರ್ಕೊಳ್ಬೇಕು. ಅಂದ್ರೆ ನಿಮಗೆ ಈಸಿಯಾಗಿ ಪಾಠ ಯಾವ ರೀತಿ ಹೇಳ್ತಾರಲ್ಲ ಆ ರೀತಿ ಹೇಳುವಾಗ ಪಾಯಿಂಟ್ಸ್ ಸಮೇತ ಬರ್ಕೊಂಡ್ರೆ ಈಸಿ ಆಗುತ್ತೆ. ಈ ರೀತಿ ಪಾಯಿಂಟ್ಸ್ನ ಬರ್ಕೊಳ್ಳಿ ಅಂತ ಹೇಳ್ತಾ ಒಂದು ಮೇನ್ ಪೇಜಲ್ಲಿ ನೀವು ನಾಳೆ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಟೆಂಡ್ ಮಾಡೋಕ್ಕಾಗ್ಬೋದು. ಯಾವಾಗಾದರೂ ಓದುವಾಗ ಈ ರೀತಿ ನೀಟಾಗಿ ಬರ್ಕೋಬೇಕು ಪ್ರತಿಯೊಬ್ಬರು. ಇವೆಲ್ಲ ಪಾಯಿಂಟ್ಸ್ಗಳು. ತದನಂತರ ಇಲ್ಲಿ ಪಾಠದ ಪ್ರಶ್ನೋತ್ತರಗಳು ಸಹಿತ ಮೌರ್ಯರು ಮತ್ತು ಕುಶಾನರು ಇಲ್ಲಿ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಶುರುವಾಗತ್ತೆ. ನೀಟಾಗಿ ನೋಡಿಕೊಂಡು ನೀವು ಕೂಡ ನಿಮ್ಮ ಒಂದು ಪಕ್ಕಾನ ಬಿಡಿಸ್ಬೋದು ನೋಟ್ಸನ್ನು ಅಂತ ಹೇಳ್ತಾ ಅಶೋಕನ ಆಡಳಿತ ಬಗ್ಗೆ ವಿವರಣೆ ಕೊಡಿರಿ ಅಂತ ಹೇಳಿದ್ದಾರೆ. ಈ ರೀತಿ ಪಾಯಿಂಟ್ಸಿಂದ ಬರೋದ್ರಿಂದ ಉತ್ತರ ಕೂಡ ಈಸಿಯಾಗಿ ಅರ್ಥ ಆಗುತ್ತೆ. ಈ ರೀತಿ ಪಕ್ಕಾನ ನೀಟಾಗಿ ಬಿಡಿಸ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತಾ ಇಲ್ಲಿಂದ ಕುಶಾನರು, ಮೌರ್ಯರು ಮತ್ತು ಕುಶಾನರು ಈ ಒಂದು ಪಾಠದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.